ಹಾಯ್, ನಮಸ್ಕಾರ ಎಲ್ಲ ಶಿಕ್ಷಕರಿಗೂ. ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಾಳಿ. ಇವತ್ತಿನ ದಿನ ನಾವು ಬಹಳ ಮುಖ್ಯವಾಗಿರ್ತಕ್ಕಂಥ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ನಮ್ಮ ಸ್ಯಾಲ್ರಿ ಪ್ಯಾಕೇಜ್ ಏನಿತ್ತು, ಸೊ ಸ್ಯಾಲ್ರಿ ಪ್ಯಾಕೇಜನ್ನು ನಾವು ಈಗಾಗಲೇ ಮಾಡಿಸಿದ್ದೇವೆ ಎಲ್ಲರೂ ಕೂಡ. ಆ ಸ್ಯಾಲ್ರಿ ಪ್ಯಾಕೇಜ್ ಮಾಡಿಸಿದಾಗಿಯೂ ಕೂಡ ಅದು ನಮ್ಮ H R M S two ಅಲ್ಲಿ, ಅಂದರೆ ಇವಾಗ H R M S one ಬದಲಾಗಿ H R M S two point zero ಹೊಸ ವರ್ಷನ್ ಆಗಿರೋದ್ರಿಂದ ಅದಕ್ಕೆ ನಮ್ಮ ಒಂದು ಸ್ಯಾಲ್ರಿ ಪ್ಯಾಕೇಜ್ ಮ್ಯಾಪಿಂಗ್ ಆಗಿರೋದಿಲ್ಲ, ಅಂದರೆ ಅಪ್ಡೇಟ್ ಆಗಿಲ್ಲ. ಅದನ್ನು ಇವತ್ತು ನಾವು ಈ ವಿಡಿಯೋದಲ್ಲಿ ಆ ನಮ್ಮ ಸ್ಯಾಲ್ರಿ ಪ್ಯಾಕೇಜನ್ನು ಯಾವ ರೀತಿಯಾಗಿ H R M S ಟೂಗೆ, ಅಂದರೆ ನಮ್ಮ ಎಚ್ ಆರ್ ಮ್ಯಾಪಿಂಗ್ ಮಾಡೋದು ಹೇಗೆ ಎಂಬ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಭಾಳ ಮುಖ್ಯವಾಗಿ ಈಗಾಗಲೇ ನಿಮಗೆ ಗೊತ್ತಿದೆ, ಈ ಒಂದು ಇದನ್ನು ನೀವು ಮೊಬೈಲಲ್ಲಿ ಕೂಡ ಮಾಡ್ಬೋದಾಗಿರ್ತದೆ. ಸೊ ಈಗ ನಾನು ಮಾಡ್ತಕ್ಕಂಥದ್ದು ಲ್ಯಾಪ್ಟಾಪಲ್ಲಿ, ನೀವು ಮೊಬೈಲಲ್ಲೂ ಕೂಡ ಎಲ್ಲರೂ ಕೂಡ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಇದನ್ನು ಮಾಡ್ಬೋದು. ನಾವು ಮೊದಲಿಗೆ ಬರೀ ESS ಅಂತ ಗೂಗಲಲ್ಲಿ ಟೈಪ್ ಹೊಡೆದು ಎಂಟರ್ ಹೊಡೆದ್ರೆ ಸಾಕು, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಮೊದಲನೆಯ ಒಂದು link H R M S E S ಇದೆಯಲ್ಲ, ಸೊ ಕರ್ನಾಟಕ ಸರ್ಕಾರ, ಇದನ್ನೇ ನಾವು ಲಿಂಕ್ ಕ್ಲಿಕ್ ಮಾಡಿದರೆ ಸಾಕು. ಎಸ್, ಈ ರೀತಿಯಾಗಿರ್ತಕ್ಕಂಥ ನಮಗೆ ಲಾಗಿನ್ ಪೇಜ್ ಓಪನ್ ಆಗ್ತಕ್ಕಂಥದ್ದು. ಸೊ ಈ ಲಾಗಿನ್ ಪೇಜ್ ಓಪನ್ ಆದಮೇಲೆ ಇಲ್ಲಿ ಒಂದಿಷ್ಟು ಎಲ್ಲ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಇದನ್ನು ನೀವು ಓದ್ಬೋದು ಅಥವಾ ಇದನ್ನು ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿದ ಮೇಲೆ ಇಲ್ಲಿ ನಮಗೆ ಯೂಸರ್ I D ಮತ್ತು ಪಾಸ್ವರ್ಡ್ ಕೇಳ್ತದೆ. ಹಾಗಿದ್ರೆ ಇಲ್ಲಿ ಯೂಸರ್ I D ಮತ್ತು ಪಾಸ್ವರ್ಡನ್ನು ನಾವು ಹೇಗೆ ಹಾಕೋದು ಅನ್ನೋದಾದರೆ, ಇಲ್ಲಿ ಇಲ್ಲಿ ಯೂಸರ್ I D ನಮ್ಮ ಒಂದು K G I D number ಆಗಿರುತ್ತೆ. ಅದಾದಮೇಲೆ ಪಾಸ್ವರ್ಡು ನಾವು ಒಂದು ಆಲ್ರೆಡಿ ಸೆಟ್ ಮಾಡ್ಕೊಂಡಿರ್ತೀವಿ, ಅಥವಾ H R M S one point zero ಅಲ್ಲಿ ಸೆಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡು ಇದಕ್ಕೆ ಲಾಗಿನ್ ಆಗಿಲ್ಲ ಅಂದರೆ ನೀವು ಪಾಸ್ವರ್ಡನ್ನು ರೀಸೆಟ್ ಕೂಡ ಮಾಡ್ಕೋಬೋದು. ಅದು ಹೇಗಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅನ್ನುವಂಥ ಒಂದು ಆಯ್ಕೆ ಇದೆ ಕೆಳಗಡೆ, ಇದು ಮೊಬೈಲಲ್ಲೂ ಕೂಡ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಫಾರ್ಗೆಟ್ ಪಾಸ್ವರ್ಡ್ ಅನ್ನುವಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿ ನೀವು ಆ ಒಂದು ಪಾಸ್ವರ್ಡನ್ನು ಒಂದು K G I D number ಹಾಕೋದ್ರ ಮುಖಾಂತರವಾಗಿ ನಿಮಗೆ ಬರ್ತಕ್ಕಂಥ ಮೊಬೈಲ್ ಒ ಟಿ ಪಿ ಕೊಟ್ಟು ಹೊಸ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಲಾಗಿನ್ ಪೇಜಿಗೆ ಬಂದು ನೀವೇನು ಹೊಸ ಪಾಸ್ವರ್ಡನ್ನು ಹಾಕೊಂಡಿರ್ತೀರಿ, ಆ ಲಾಗಿನ್ ಪಾಸ್ವರ್ಡನ್ನು ಇಲ್ಲಿ ಹಾಕಿದ ತಕ್ಷಣವೇ ನಮಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಯಾವುದಂದ್ರೆ ನಮಗೆ HRMS ಅಲ್ಲಿ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ನಾವಿಲ್ಲಿ ಎಂಟರ್ ಮಾಡಬೇಕಾಗ್ತದೆ. ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿದೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಕಾಣಿಸ್ತಕ್ಕಂಥ ಒಂದು ಜಾಗದಲ್ಲಿ ಇಲ್ಲಿ ಕ್ಯಾಪ್ಚರನ್ನು ನಾವು ಎಂಟರ್ ಕ್ಯಾಪ್ಚರ್ ಅಂತ ಇದೆ, ಕ್ಯಾಪ್ಚಾ ಅಂತ ಇದೆ. ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಕ್ಯಾಪ್ಚರ್ನ ನಾವಲ್ಲಿ ಎಂಟ್ರಿ ಮಾಡಬೇಕು. ಅಂದರೆ ಅದು ಯಾವುದಿದೆ ನೋಡಿ, ಇಲ್ಲಿರ್ತಕ್ಕಂಥ ನಂಬರು ಅದು ಅಲ್ಫಾಬೆಟ್ ಕರೆಕ್ಟಾಗಿ ನೋಡ್ಕೋಬೇಕು. ಏನು ಕ್ಯಾಪಿಟಲ್ ಲೆಟ್ರ್ ಇದೆಯೋ ಅಥವಾ ಸ್ಮಾಲ್ ಲೆಟ್ರ್ ಇದೆಯೋ ಅದೇ ಥರ ನಾವಲ್ಲಿ ಮಾಡಬೇಕಾಗ್ತದೆ. So small D seven two four ನಾವು ಲಾಗಿನನ್ನು ಮಾಡಬೇಕು. ಅವಾಗ ಲಾಗಿನ್ ಆಗ್ತಕ್ಕಂಥದ್ದು.
ಸ್ವಲ್ಪ ಪ್ರೋಸೆಸ್ ಆಗುತ್ತೆ, ವೇಟ್ ಮಾಡಬೇಕು. ಸೊ ಈಗ ನಮ್ಮೆಲ್ಲ ಡೀಟೇಲ್ಸ್ ಏನು Employee self service ಇರ್ತಕ್ಕಂಥ ಡೀಟೇಲ್ಸು ಇಲ್ಲಿ ಶೋ ಆಗ್ತಕ್ಕಂಥದ್ದು ನಮ್ಮ ಪ್ರೊಫೈಲಲ್ಲಿ. ಸೊ ಈ ರೀತಿಯ ಒಂದು ಮೆನು ಓಪನ್ ಆಗುತ್ತೆ. ಸೊ ಈಗ ನಾವು ಮುಖ್ಯವಾದಂತಹ ಮಾಹಿತಿ ನಮ್ಮ P M J J Y ಮತ್ತು P M S B Y ಆ ಒಂದು ಪಾಲಿಸಿಗಳನ್ನು ಇದರಲ್ಲಿ ಲಿಂಕ್ ಮಾಡೋದ್ರ ಮುಖಾಂತರವಾಗಿ ನಮ್ಮ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಮತ್ತು H R M S two ಅನ್ನು ಲಿಂಕ್ ಮಾಡೋದು ಹೇಗೆ ಎಂಬ ಮಾಹಿತಿಯನ್ನು ಈಗ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ರಿ ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ನೋಟಿಫೈ ಆಗಿರಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಿಸಿರುವಂಥ ಮತ್ತು ಸರ್ಕಾರ ಕಾಲ ಕಾಲಕ್ಕೆ ಹೊರಡಿಸುವಂಥ ಎಲ್ಲ ಆದೇಶಗಳು ಮತ್ತು ಅದಕ್ಕೆ ಸಂಬಂಧಿಸಿರುವಂಥ ವಿಚಾರಗಳು ನಮ್ಮ ಚಾನಲ್ನಲ್ಲಿ ಲಭ್ಯವಾಗಿವೆ. ಹಾಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಆಗಿದ್ರೆ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಪ್ರೊಫೈಲ್ ಓಪನ್ ಆದಮೇಲೆ ಇಲ್ಲೆಲ್ಲ ನಮ್ಮ ಡೀಟೇಲ್ಸ್ ಇರ್ತದೆ. ಎಂಪ್ಲಾಯ್ ಬೇಸಿಕ್ ಸ್ಕೇಲ್ ಏನಿರ್ತದೆ ಅದರೆಲ್ಲ ಡೀಟೇಲ್ಸ್ ಹಾಗೂ ನಮ್ಮ ಪರ್ಸನಲ್ ಡೀಟೇಲ್ಸ್ ಕೂಡ ಇಲ್ಲಿ ಎರಡು ನೋಡ್ತಕ್ಕಂಥದ್ದು. ಇವೆರಡನ್ನೂ ಕೂಡ ಪರಿಶೀಲಿಸಿ ಅದಾದ್ಮೇಲೆ ಈ ಕಡೆ ನಾವು ಲೆಫ್ಟ್ ಕಾರ್ನರಲ್ಲಿ ನೋಡೋದಾದ್ರೆ ಇಲ್ಲಿ ಒಂದಿಷ್ಟು ಆಪ್ಷನ್ಗಳಿವೆ. ಪ್ರೊಫೈಲು ಮತ್ತೆ pay slip, leave balance, loan, advance, H R M S ticket status ಅನ್ನುವಂಥದ್ದು. ಒಂದ್ ವೇಳೆ ಈ ಒಂದು ನಿಮಗೆ ಆಪ್ಷನ್ಗಳು ಕಂಡು ಬರಲಿಲ್ಲ ಅಂದ್ರೆ ಇಲ್ಲಿ ಮೇಲ್ಗಡೆ ಮೂರು ಡಾಟ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಅದು ಈ ರೀತಿಯಾಗಿರುತ್ತೆ, ಹೈಡ್ ಆಗಿರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿದ ಮೇಲೆ ಅದು ಓಪನ್ ಆಗುತ್ತೆ. ಈಗ ನಾವು ಈ ಕೆಳಗಡೆ ಸ್ಕೋರಲ್ ಸ್ಕೋರ್ ಮಾಡ್ಬೇಕು ಸ್ವಲ್ಪ. ಇಲ್ಲಿ ನಮಗೆ ನೋಡಿ ಒಂದು ಆಯ್ಕೆ ಸಿಗೋದಿದೆ, P M J J Y ಮತ್ತು P M S B Y. ಇವೆರಡು ಏನಂದ್ರೆ ನಮ್ಮ ಸರ್ಕಾರ ಜಾರಿಗೊಳಿಸಿರುವಂತಹ ಮಹತ್ವಾಕಾಂಕ್ಷೆಯ ಎರಡು ಇನ್ಸೂರೆನ್ಸ್ ಪಾಲಿಸಿಗಳು. ಇವೆರಡೂ ಕೂಡ ಇನ್ಸೂರೆನ್ಸ್ ಪಾಲಿಸಿನ ನಾವು ಕಡ್ಡಾಯವಾಗಿ ಮಾಡಿಸಿರಲೇಬೇಕು. ನಾವು ಸ್ಯಾಲರಿ ಪ್ಯಾಕೇಜನ್ನು ಓಪನ್ ಮಾಡಾದ್ಮೇಲೆ ಈ ಒಂದು ಕಡ್ಡಾಯವಾಗಿರ್ತಕ್ಕಂಥ ಇನ್ಸೂರೆನ್ಸ್ ಪಾಲಿಸಿನ ಮಾಡಿಸಿ ಅವುಗಳ ನಂಬರ್, ಅವುಗಳ ಡೇಟ್, ನಾವು ಮಾಡಿಸಿರುವಂಥ ಡೇಟನ್ನು ಈ ನಮ್ಮ H R M S two ಅಲ್ಲಿ ಸಿಂಕ್ ಮಾಡಿದಾಗ ಮಾತ್ರ ನಮ್ಮ ಒಂದು ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ನಮ್ಮ H R M S ಟೂಗೆ sync ಆಗುವಂಥದ್ದು. ಹಾಗಾಗಿ ಯಾರೆಲ್ಲ ಮಾಡಿಸಿಲ್ಲ ಅವರು ದಯವಿಟ್ಟು ಈ P M J J B Y ಮತ್ತು ಪಿ ಎಂ ಎಸ್ ಬಿ ವೈಗಳನ್ನು ಮಾಡಿಸಿ. ಆ ಮಾಡಿಸಿ ಆದಮೇಲೆ ಇದು ನೀವು ಹೇಗೆ ಮಾಡೋದು ಅಂತಕ್ಕಂಥದ್ದು ನಾನು ಇಲ್ಲಿ ಹೇಳ್ತೀನಿ ನೋಡಿ. ಇದನ್ನು P M J J Y ಮತ್ತು ಎಸ್ ಬಿ ಎಂ ವೈ ಹೊಡೆದಾಗ ನಮಗೆ ಅದರ ಒಂದು ಮಾಹಿತಿಯನ್ನು ತುಂಬಲಿಕ್ಕೆ ಅವಕಾಶ ಬರುವಂಥದ್ದು. ಈ ರೀತಿಯಾಗಿ ನಾವು ಆ ಒಂದು P M J J Y ಮತ್ತು P M S B Y ಎನ್ನುವಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಮೆನು ಓಪನ್ ಆಗುತ್ತೆ. ಇದು ನೀವು ಇಲ್ಲಿ ಫೋಟೋನ ಗಮನಿಸ್ತಾ ಇದ್ದೀರಾ, ಇಲ್ಲಿ ಬ್ಲಾಂಕ್ ಆಗಿ ನಿಮಗೆ ಕಾಣ್ತಾ ಇರುತ್ತೆ. ಅಂದ್ರೆ ಇಲ್ಲಿ P M J J Y B Y ಮತ್ತು P M S B Y tick ಮಾಡಲಿಕ್ಕೆ ಅವಕಾಶಗಳಿದೆ. ಅದೇ ರೀತಿಯಾಗಿ ಕೊನೆಯಲ್ಲಿ ಎಲ್ಲ ಒಂದು ಮಾಹಿತಿಯನ್ನು ತುಂಬಲಿಕ್ಕೆ ಇಲ್ಲಿ ಅವಕಾಶ ಇರುವಂಥದ್ದು. ಇವುಗಳನ್ನು ನಾವು ಯಾವ ರೀತಿ ಫಿಲ್ ಮಾಡೋದು ಅಂತಂದ್ರೆ ಇಲ್ಲಿ ನಾನೀಗ ಹೇಳ್ಕೊಡ್ತೇನೆ, ಬನ್ನಿ. ಆಗಿದ್ರೆ ಮೊದಲನೆಯದಾಗಿ ಆ ಎರಡು ಒಂದು ಬಾಕ್ಸ್ಗಳನ್ನು ಟಿಕ್ ಮಾಡಬೇಕು, P M J J Y B Y ಮತ್ತು P M S B Y. ಇಲ್ಲಿ ನಮ್ಮ ಹೆಸರು, K G I D number, ನಮ್ಮ ಡಿಸಿಗ್ನೇಷನ್ ಹಾಗೂ ಅಡ್ರೆಸ್ ತಾನಾಗಿಯೇ ಪ್ಯಾಚ್ ಆಗಿರುತ್ತೆ ಆಟೋಮೆಟಿಕ್. ಅದಾದ್ಮೇಲೆ ನಾವು ಬಹಳ ಮುಖ್ಯವಾಗಿ ಭರ್ತಿ ಮಾಡಬೇಕಾದದ್ದು ಯಾವುದು ಅಂದ್ರೆ ಇಲ್ಲಿ ನೇಮ್ ಆಫ್ the bank ಮತ್ತು ಬ್ರಾಂಚ್, ಅದೇ ರೀತಿ ಅಥವಾ ಪೋಸ್ಟ್ ಆಫೀಸ್ ಆಗಿರ್ಬೋದು. ಇಲ್ಲಿ ನಮ್ಮ ಬ್ಯಾಂಕ್ನ ಹೆಸರು ಯಾವ ಬ್ಯಾಂಕ್ ಆಗಿದೆ, ನಮ್ದು ಎಸ್ ಬಿ ಐನ, ಕೆನರಾನ, ಬಿ ಡಿ ಸಿ ಸಿನ ಯಾವುದು ಅನ್ನೋದನ್ನ ಇಲ್ಲಿ ಮೊದಲನೇ ಕಾಲಮಲ್ಲಿ ನಾವು ಬ್ರಾಂಚ್ ಯಾವ ಬ್ಯಾಂಕ್ ಅನ್ನುವಂಥದ್ದನ್ನ, ಬ್ರಾಂಚ್ ಅಂದ್ರೆ ಯಾವ ಬ್ರಾಂಚ್ನ ಸ್ಥಳ ಯಾವ ಯಾವ ಊರಲ್ಲಿದೆ ನಿಮ್ಮ ಬ್ರಾಂಚ್, ಆ ಬ್ಯಾಂಕ್ ಅಂತಕ್ಕಂಥದ್ದು. ಅದಾದ್ಮೇಲೆ I F S C code number ಅಂತೂ ನಮ್ಮ ಪಾಸ್ಬುಕ್ ಅಲ್ಲಿ ಇದ್ದೇ ಇರುತ್ತೆ. ನಮ್ಮ ಒಂದು ಬ್ಯಾಂಕ್ನ I F S C code number ಯಾವ್ದಾಗಿರುತ್ತೆ ಅದನ್ನ ಮಾಡ ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದ್ಮೇಲೆ ಇಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಎಸ್ ಬಿ I account number ಅಂದ್ರೆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ನಂಬರು, ಇದು ನಾವು ಸ್ಯಾಲರಿ ಪ್ಯಾಕೇಜ್ ಮಾಡಿರುವಂತ ಅಕೌಂಟ್ ನಂಬರ್. ಸೊ ಇಲ್ಲಿ ಇದನ್ನ ಎಂಟ್ರಿ ಮಾಡಾದ್ಮೇಲೆ ಕೆಳಗಡೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಮಾಹಿತಿ ಯಾವ್ದಂದ್ರೆ date of initiation of insurance premium, ಅಂದ್ರೆ ಈ ಇನ್ಸೂರೆನ್ಸ್ ಪ್ರೀಮಿಯಂ ಮಾಡಿಸಿರ್ತಕ್ಕಂಥ ದಿನಾಂಕ ಯಾವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಅನ್ನುವಂಥ ಮಾಹಿತಿ. ಸೊ ಇದನ್ನ ನಾವು ಯಾವ ದಿನ ಆ ಒಂದು P M J J Y ಮಾಡಿಸಿರ್ತೀವಿ, ಆ ಎಸ್ ಬಿ I ಆ ಎಲ್ಲ ಬ್ಯಾಂಕಲ್ಲೂ ಕೂಡ ಒಂದು ಬಾಂಡ್ ಅನ್ನ ಕೊಟ್ಟಿರುತ್ತೆ ಕೊಟ್ಟಿರ್ತಾರೆ, ಅದರಲ್ಲಿ ಇರುತ್ತೆ ಆ ದಿನಾಂಕ. ಆ ದಿನಾಂಕವನ್ನ ಇಲ್ಲಿ ನೀವು ಮೆನ್ಷನ್ ಮಾಡಬೇಕು. ಅಥವಾ ಬಿ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಕೇವಲ ನಾವು ಆ ಬ್ಯಾಂಕ್ ಆ ಬಾಂಡ್ ಕೊಡದೆ ಅದೇ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಯಲ್ಲಿ ಕೆಳಗಡೆ ಬರ್ದು ಕೊಟ್ಟಿರ್ತಾರೆ ಯಾವತ್ತಿನ ದಿನ ನಮ್ಮ ಅಕೌಂಟಿಂದ ಹಣ ಡಿಡಕ್ಷನ್ ಆಗಿರುತ್ತೆ, ಆ ಪ್ರೀಮಿಯಂ ಹಣ ಕಟ್ಟಾಗಿರುತ್ತೆ, ಅವತ್ತಿಗೆ ಆ ಪಾಲಿಸಿಯನ್ನ ಜಾರಿಯಾಗಿರುತ್ತೆ ಅನ್ನೋದು ಅರ್ಥ. ಹಾಗಾಗಿ ಅವತ್ತಿನ ದಿನವನ್ನ ನಾನಿಲ್ಲಿ ಒಂದು ಆರು ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ನಾನು ಇವತ್ತು ತಾನೇ ಅದನ್ನ ಕಟ್ ಮಾಡಿಸಿದ್ದೀನಿ, ಹಾಗಾಗಿ ಇವತ್ತಿನ ದಿನವನ್ನ ನಾನಿಲ್ಲಿ ಎಂಟ್ರಿ ಮಾಡಿದ್ದೇನೆ. ಸೊ ಇದನ್ನ ಮಾಡಿ ಆದ್ಮೇಲೆ ನಾವಿಲ್ಲಿ ಎರಡು ಎಸ್ ಮಾರ್ಕ್ ಅನ್ನ ಕೊಟ್ಟು ಕೊನೆಯಲ್ಲಿರ್ತಕ್ಕಂಥ ಸಬ್ಮಿಟ್ ಬಟನ್ ಅನ್ನ ಒತ್ತಿದ್ರೆ ಆಯ್ತು, ಇದು ನಮ್ಮ ಅಕೌಂಟಿಗೆ ಪ್ಯಾಚ್ ಆಗುವಂಥದ್ದು. ಸೊ ಇಷ್ಟು ನೀವು ಭರ್ತಿ ಮಾಡಿ ಅಪ್ಡೇಟ್ ಮಾಡಿದ್ರೆ ನಿಮ್ಮ ಒಂದು ಸ್ಯಾಲರಿ ಪ್ಯಾಕೇಜ್ ಏನಿದೆ ಅದು ನಿಮ್ಮ H R M S ಟೂಗೆ ಅಪ್ಡೇಟ್ ಆಗ್ತದೆ, ಅಂದ್ರೆ ಕನೆಕ್ಟಿವ್ ಆಗ್ತದೆ ಅನ್ನುವಂಥ ಮಾಹಿತಿ ನೀವು ಈ ಒಂದು ಮಾಹಿತಿಯನ್ನ ಅರ್ಥೈಸ್ಕೊಂಡ್ರಿ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಮಾಹಿತಿ ಇಷ್ಟ ಆದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿ, ಹಾಗೆ ಯಾವೆಲ್ಲ ನೌಕರರು ಇಲ್ಲಿವರೆಗೂ ಕೂಡ ಇದನ್ನ ಮ್ಯಾಪಿಂಗ್ ಮಾಡಿಲ್ಲ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ, ಟೇಕ್ ಕೇರ್, ಬಾಯ್, ಶುಭ ದಿನ.